ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಂಜನಾ. ನೀವು ನೋಡುತ್ತಿದ್ದೀರಿ Karunadu Times digital media. Supreme Court ಈಗ ಹೊಸ ನಿಯಮವನ್ನು ಜಾರಿಗೆ ತಂದಿದೆ.
ವಾಹನದ ಚಾಲಕರು ಮತ್ತು ಮಾಲೀಕರಿಗೆ ಎಲ್ಇಡಿ ಬಳಸದಂತೆ ಎಚ್ಚರಿಕೆ ಕೊಟ್ಟ ಸುಪ್ರೀಂ ಕೋರ್ಟ್.
ಚಾಲಕರು ಮತ್ತು ಮಾಲೀಕರಿಗೆ ವಿಶೇಷ ಸುದ್ದಿ. ಎಲ್ಇಡಿ ಲೈಟ್ಗಳು ತೀವ್ರವಾದ ಬೆಳಕನ್ನು ಉತ್ಪಾದಿಸುತ್ತದೆ. ಇದು ಎದುರಿನ ಚಾಲಕರಿಗೆ ಬಹಳ ಕಿರಿಕಿರಿಯನ್ನುಂಟು ಮಾಡಬಹುದು. ಇದರಿಂದ ರಾತ್ರಿಯ ಸಂಚಾರದ ವೇಳೆ ಅಪಘಾತಗಳ ಸಂಭವ ಹೆಚ್ಚಾಗುತ್ತದೆ. ಸುಪ್ರೀಂ ಕೋರ್ಟ್ನ ವರದಿಗಳ ಪ್ರಕಾರ ಕಾನೂನು ಬಾಹಿರ ಎಲ್ಇಡಿ ದೀಪಗಳು ರಸ್ತೆ ಸುರಕ್ಷತಾ ಮಾನದಂಡಗಳನ್ನು ಉಲ್ಲಂಘಿಸುತ್ತದೆ ಮತ್ತು ಚಾಲಕರ ಗಮನವನ್ನು ಚದುರಿಸುತ್ತದೆ. ಈ ದೀಪಗಳ ಬಳಕೆಯನ್ನು ನಿಯಂತ್ರಿಸದಿದ್ದರೆ ವಾಹನ ಸಂಚಾರದ ವೇಳೆ ಗೊಂದಲ ಮತ್ತು ಅಪಾಯಗಳು ಹೆಚ್ಚಾಗಬಹುದು ಎಂದು ಕೋರ್ಟ್ ಎಚ್ಚರಿಸಿದೆ. ಕೆಂಪು ಮತ್ತು ನೀಲಿ ಬಣ್ಣದ ಬೀಕನ್ ದೀಪಗಳು ತುರ್ತು ವಾಹನಗಳಾದ ಆಂಬ್ಯುಲೆನ್ಸ್, ಅಗ್ನಿಶಾಮಕ ಮತ್ತು ಪೊಲೀಸ್ ವಾಹನಗಳಿಗೆ ಮಾತ್ರ ಸೀಮಿತವಾಗಿರಬೇಕು. ಆದರೆ ಖಾಸಗಿ ವಾಹನಗಳ ದುರ್ಬಳಕೆಯಿಂದ ಜನರಲ್ಲಿ ಗೊಂದಲವನ್ನುಂಟು ಮಾಡುತ್ತಿದೆ. ಈ ದೀಪಗಳು ತುರ್ತು ಸಂದೇಶವನ್ನು ಸೂಚಿಸುವುದರಿಂದ ಖಾಸಗಿ ವಾಹನಗಳಲ್ಲಿ ಬಳಸಿದಾಗ ಸಾಮಾನ್ಯ ಜನರಿಗೆ ತಪ್ಪು ಗ್ರಹಿಕೆಯನ್ನು ಸೂಚಿಸುತ್ತದೆ. ಇದರಿಂದ ರಸ್ತೆ ಸಂಚಾರದ ಶಿಸ್ತು ಭಂಗವಾಗುತ್ತದೆ ಮತ್ತು ಟ್ರಾಫಿಕ್ ನಿಯಮಗಳು ಉಲ್ಲಂಘನೆಯಾಗುತ್ತದೆ ಎಂದು ಸುಪ್ರೀಂ ಕೋರ್ಟ್ ಗಮನಿಸಿದೆ. ತುರ್ತು ವಾಹನಗಳ ಎಚ್ಚರಿಕೆ ಶಬ್ದವನ್ನು ಖಾಸಗಿ ವಾಹನದವರು ಬಳಸುವುದು ಕಾನೂನು ಬಾಹಿರವಾಗಿದೆ. ಈ ಶಬ್ದಗಳು ರಸ್ತೆಯಲ್ಲಿನ ಪಾದಚಾರಿಗಳಿಗೆ ಮತ್ತು ಇತರ ಚಾಲಕರಿಗೆ ಗಾಬರಿಯನ್ನುಂಟು ಮಾಡುತ್ತದೆ. ಇದರಿಂದ ಸಂಚಾರದಲ್ಲಿ ಅನಗತ್ಯ ಗೊಂದಲ ಮತ್ತು ಅಪಘಾತಗಳ ಸಂಭವ ಸಂಭವಿಸುತ್ತವೆ. ಸುಪ್ರೀಂ ಕೋರ್ಟ್ ಈ ಬಗ್ಗೆ ಗಂಭೀರ ಆತಂಕ ವ್ಯಕ್ತಪಡಿಸಿದ್ದು, ರಾಜ್ಯ ಸರ್ಕಾರಗಳು ಈ ದುರುಪಯೋಗವನ್ನು ತಡೆಗಟ್ಟಲು ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಸೂಚಿಸಿದೆ.